ಅಂದು ರಾಮ ರಾವಣರ ಮಧ್ಯದಲ್ಲಿ ನಡೆಯಿತು ಬಾಣಗಳ ವಿರುದ್ಧ ಭೀಮ ದುರ್ಯೋಧರ ಮಧ್ಯದಲ್ಲಿ ನಡೆಯಿತು ಕದಾ ಈ ಕಲಿಯುಗದ ರಾಜ್ಯ ಮಹಾರಾಜ್ಯರ ಮಧ್ಯದಲ್ಲಿ ನಡೆಯಿತು ಕಡ್ಡಿಗಗಳ ವಿತ ಆದರೆ ನನ್ನಂತವರ ಮಧ್ಯದಲ್ಲಿ ನಡೀತಾ ಇದೆ ಮೋಸದ ವಿಧ ಈ ಮೋಸದ ವಿದ್ಯದಲ್ಲಿ ನಾ ಗೆದ್ದು ಪ್ರವೀಣನಾಗಬೇಕಾದರೆ ನನ್ನ ಪ್ರಾಣ ಹೋಗಬೇಕು ಒಂದು ಆ ಧರ್ಮರ ಪ್ರಾಣ ಹೋಗಕೊಂಡು ಇವೆರಡರಲ್ಲಿ ಇಂದು ಒಂದು ತೀರ್ಮಾನವಾಗಲೇಬೇಕು ಯಾಕಂದ್ರೆ ಆ ಮೋಸಗರ ಮನೋಹರನ ಮಾತು ಕೇಳಿ ಏನೆಲ್ಲ ಮಾಡಬೇಕೆಂದು ಆದರೆ ಆದ್ರೆ ತನ್ನ ಹಿತಾಸಕ್ತಿಗಾಗಿ ತನ್ನ ಸೂಳೆಯನ್ನೇ ತಂಗಿಯಾಗಿ ನಟಿಸಿ ಆ ಶಶಿಧರಣಿಗೆ ಮದುವೆ ಮಾಡಿ ತನ್ನ ಕಾರ್ಯವನ್ನು ಸಾಧಿಸಿ ನನ್ನ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿದ ಆ ಪಾಪಿ ನನ್ನ ಲಕ್ಷ್ಮಿಯನ್ನು ಹೊತ್ತು ತರ್ತೇನೆ ಎಂದು ಹೇಳಿ ನನ್ನ ಲಕ್ಷ್ಮಿಯನ್ನು ಆ ಬೇರಿನಿಂದ ಹೊತ್ತು ತರ್ತೇನೆ ಎಂದು ಹೇಳಿ ಅವಳನ್ನೇ ಕೆಳಸಲು ಯತ್ನಿಸಿದೆಯಾದಮ ನೀ ನನ್ನ ಸರಿ ನಾ ನಿನ್ನನ್ನು ಮುಗಿಸದೆ ಬಿಡಲಾರೆ ಮಾಂತ್ರಿಕ ಮಾಂತ್ರಿಕತ್ತ ಹೇಳ್ರಿ ಗೌಡ್ರೆ ಬೇಡ ಮಾಂತ್ರಿಕ ಬೇಡ ನೀ ಪಟ್ಟ ಕಷ್ಟಕ್ಕೆ ಮುಂದಿನ ದಿನಮಾನದಲ್ಲಿ ಅದರ ಅದರ ಬೆಲೆ ನಿನಗೆ ಕಟ್ಟೇ ಕಟ್ಟುತ್ತೇನೆ ಆದ್ರೆ ನನಗೀಗ ಆ ಭೀರಣರ ತುಂಬ ಆ ಮನೋರ ಕಟ್ಟು ಸುಳಿಮ ಈ ಕಡಿನೇ ಓಡ್ಬರುತ್ತೀ ನಮ್ಮ ಮನೆ ಕಡೆ ರೀ ಹೌದಾ ಮಾಂತ್ರಿಕ ಈ ಬಂದೂಕಿನಲ್ಲಿ ಎಷ್ಟು ಗುಂಡುಗಳಿವೆ ನಾಲ್ಕು ಗುಂಡುಗಳೇ ಆ ಮನೋರು ಉಳಿದು ಮೂರು ಗುಂಡ ಬೀರ್ಗ ಧರ್ಮ ಹೌದು ಸೀತಾಪತಿ ನಾಳೆ ನಮ್ಮ ಸರ್ಕಾರ ಬೀಳೋದ್ರೊಳಗಾಗಿ ನನ್ನ ಕಾರ್ಯ ಎಲ್ಲ ಪೂರ್ಣಗೊಳ್ಬೇಕು ಇಲ್ಲ ಅಂದ್ರೆ ಆ ಧರ್ಮದ ನುಡಿ ನನಗೆ ಬೆಂಕಿಗೆ ಕಿಡಿಯಾಗಿ ನನ್ನ ಪ್ರಾಣಕ್ಕೆ ಅಪಾಯ ತಂದುೊಡ್ಡುವುದು ಘಾತವಾಯ್ತು ಘಾತವಾಯ್ತು ಲಾವಣ್ಣಿಂದ ಉಳಿದ ಕೆಲಸ ಮಾಡ್ಬೇಕಂತ ಹೋದಾಗ ಅವಳ ಹತ್ತಿರ ಹೋದಾಗ ಸಸಿದಾರ ನನ್ನೇ ಕೊಲ್ಲಲು ಪ್ರಯತ್ನಿಸಿದ

ನನ್ನಲ್ಲಿಗೆ ಓಡಿ ಓಡಿ ಬಂದಿರುವ ಹೇಳಿ ಆಗಿ ಮಗಳೇ ನೀನು ಸಾಮಾನ್ಯನಲ್ಲ ನನ್ನ ಕಣ್ಣಲ್ಲೇ ಮಣ್ಣೆರಚಿ ನನ್ನನ್ನೇ ಬಚ್ಚಿ ನಡೆಸುವ ಉತ್ತರ ಕುಮಾರ ನೀನು ನಿನ್ನಂತ ಮೋಸಗಾರ ನನ್ನ ಗುಂಪಿನಲ್ಲೇ ಬದುಕಬಾರದು ತೆಗೆಬೇಕು ಅದರ ಪ್ರತೀಕಾರ ಿ ಬಿಟ್ಟು ಬಿಡಿ ನನ್ನನ್ನು ತಪ್ಪಾಗಿದೆ ಸಾಧ್ಯವಿಲ್ಲ ನನ್ನ ಸೇಡು ತೀರ್ಬೇಕಂದ್ರೆ ನಿನ್ನ ಗದ ಉರುಳೇಬೇಕು ಸಿಟ್ಟಿ ಅಳದಾಗ ಯಾಟು ಗುಂಡ ಅಪ್ಪ ಆದರೂ ಪರವಾಗಿಲ್ಲ ಸೀತಾಪತಿ ಮೊದಲು ಈತ ಸಾಯ್ಲೇಬೇಕು ಗೌಡ್ರೆ ನನ್ನ ಮಾತು ಕೇಳ್ರಿ ಮಾತ್ರಿಕ ಇನ್ನು ತಡ ಮಾಡಬೇಡ ಎತ್ತಿ ಬೀಸೋ ಇವನ ಇವನಿಗೆ ನಿನ್ನ ಕತ್ತೆಯನ್ನು ಇವನ ನೆತ್ತೆನು ಸಿಳಿ ನಮ್ಮ ಹೆತ್ತಲ ಕೋಣೆಯಲ್ಲಿ ಹೋತ ಹಾಕಿ ಬಿಡು ಆಯ್ತು ಗೌಡ್ರೆ ನನ್ನ ಕಣ್ಣು ತಪ್ಪಿಸಿ ಮಗ ಹೋಗ್ಕೋಣ ಅಂದ್ರ ಇವನು ನೆತ್ತ ಮನೆಯಲ್ಲಿ ಹೋಗದ ಬಿಡ್ತ ಜೈ ಮುಂದೇನ್ ಮಾಡಬೇಕ್ರಿಗೌಡ್ರೀ ಬಿಡ್ಸ ಬೀರ್ ಬರ್ತಾನಿ ಹಾಕೊಂಡ ಅಲ್ಲಿಗೆ ಅವರೆಲ್ಲ ಕತೆ ಮುಗ್ತಾಯ ಬನ್ನಿ ಹೋಗೋಣ